ಜನ್ಮ ಆಧಿ ವ್ಯಾಧಿ ಉಪಾಧಿ ಪ್ರತಿಹತಿ ವಿರಹ ಪ್ರಾಪಕಾಣಾಂ ಗುಣಾನಾಂ ಅಗ್ರ್ಯಾಣಾಂ ಅರ್ಪಕಾಣಾಂ ಚಿರಂ ಉದಿತ ಚಿದಾನಂದ ಸಂದೋಹದಾನಾಂ ಏತೇಷಾಂ ಏಷಃ ದೋಷಪ್ರಮುಷಿತ ಮನಸಾಂ ದ್ವೇಷಿಣಾಂ ದೂಷಕಾಣಾಂ ದೈತ್ಯಾನಾಂ ಆರ್ತಿಂ ಅಂಧೇ ತಮಸಿ ವಿದಧತಾಂ ಸಂಸ್ತವೇ ನ ಅಸ್ಮಿ ಶಕ್ತಃ. ಹಿಂದಿನ ಶ್ಲೋಕದಲ್ಲಿ ಪಾಂಸವಃ ಅಸ್ಮಾನ್ ಪುನಂತು ಪಿಂಜರಾರಂಜಿತ ಆಶಾಃ ಪಾಂಸವಃ ಅಸ್ಮಾನ್ ಪುನಂತು ಅಂತ. ಯಾವ ಧೂಳಿ ಅದು? ವಾಯುದೇವರು ತನ್ನ ಪಾದವನ್ನು ಇಟ್ಟಿರುವ ಪೀಠ ಅದು. ಆ ಪೀಠಕ್ಕೆ ಇವರು ತಲೆ ತಾಗಿಸುವುದು, ತಮ್ಮ ಕಿರೀಟವನ್ನು ತಾಗಿಸುವುದು ದೇವತೆಗಳು. ಆವಾಗ ಅದರಿಂದ ಎದ್ದ ಧೂಳು, ಆ ಧೂಳು ಇವರ ಪಾದ ಧೂಳಿನ ಒಟ್ಟಿಗೆ ಸೇರಿದ್ದು. ಇದರಿಂದಾಗಿ ಎಲ್ಲ ದಿಕ್ಕುಗಳು ಚೆನ್ನಾಗಿ ಬೆಳಗಿದ್ದಾವೆ. ಇಂತಹದ್ದು ನಮ್ಮನ್ನು ರಕ್ಷಣೆ ಮಾಡಲಿ ಅಂತ. ಓ, ಹಾಗಾದರೆ ದಿಕ್ಕುಗಳು ಬೆಳಗಬೇಕಾದರೆ, ದಿಕ್ಕುಗಳಲ್ಲಿ ಬೆಳಕು ಬರಬೇಕು ಅಂತಾದರೆ, ದಿಕ್ಕು ದಿಕ್ಕುಗಳಲ್ಲಿ ಇರತಕ್ಕಂಥ ಕತ್ತಲೆ ಹೋಗಬೇಕು ಅಂತಾದರೆ ಅದರ ತಾಕತ್ತು ಯಾವುದರದ್ದು ಅಂತಂದರೆ ಮಧ್ವರ ವಾಯುದೇವರ ಪಾದ ಧೂಳಿದ್ದು ಅಂತ. ಹೇಗೆ ದೇವರದ್ದು ಸಾಮರ್ಥ್ಯ ನೇರವಾಗಿ ನಮಗೆ ಬರುವುದಿಲ್ಲವೋ, ವಾಯುದೇವರ ಮೂಲಕನೇ ಬರಬೇಕು, ಅದೇ ರೀತಿಯಲ್ಲಿ ವಾಯುದೇವರ ಧೂಳಿನ ಸಾಮರ್ಥ್ಯವನ್ನು ನಮಗೆ ತಿಳಿಸಬೇಕಾದವರು ದೇವತೆಗಳು. ಆದ್ದರಿಂದಲೇ ಆ ರೀತಿಯಲ್ಲಿ ವರ್ಣನೆ ಮಾಡಿದ್ದು ತ್ರಿವಿಕ್ರಮ ಪಂಡಿತಾಚಾರ್ಯ. ಇಲ್ಲದಿದ್ದರೆ ಏನು ಹೇಳ್ಬೋದಿತ್ತು? ವಾಯುದೇವರ ಪಾದ ಧೂಳಿಗಳು ನಮ್ಮನ್ನು ಚೆನ್ನಾಗಿ ಪವಿತ್ರೀಕರಿಸಲಿ, ಅಸ್ಮ ಪುನಂತು ಅಂತ ಇಷ್ಟೇ ಹೇಳ್ಬೋದಿತ್ತು. ಇದನ್ಯಾಕೆ ಸೇರಿಸಿದ್ದು ಅಂತಂದರೆ, ವಾಯುದೇವರ ಚರಿತ್ರೆ ನೇರವಾಗಿ ನಾವು ತಿಳ್ಕೊಳ್ತೇವೆ ಅಂದರೆ ನಮಗೆ ಅದರ ಪ್ರಖರತೆ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ. ಆವಾಗ ಯಾರು ಬೇಕು? ಅದರ ಪ್ರಖರತೆಯನ್ನು ತಾವು ತಗೊಂಡು ನಮಗೆ ಎಷ್ಟು ಬೇಕು ಅಷ್ಟನ್ನೇ ಕೊಡುವುದಕ್ಕೋಸ್ಕರ ಯಾರು ಬೇಕು ಅಂತಂದರೆ ದೇವತೆಗಳು ಬೇಕು. ಆದ್ದರಿಂದಲೇ ಮಧ್ವರ ಗ್ರಂಥಗಳಿಗೆ ವ್ಯಾಖ್ಯಾನಗಳು ಅಂತ ಹೊರಟದ್ದು. ಮಧ್ವರ ಗ್ರಂಥಗಳು ನೇರ ಓದ್ತೇವೆ ಅಂತಂದರೆ ಅದರ ಅರ್ಥ ನಮಗೆ ಜೀರ್ಣಕ್ಕೇನೆ ಬರೋಲ್ಲ, ಅಷ್ಟು ಅರ್ಥಗಳುಂಟು. ಅದಕ್ಕೇನು ಮಾಡಿದರು? ಮಧ್ಯದಲ್ಲಿ ವ್ಯಾಖ್ಯಾನಕಾರರು ಬಂದರು. ಆಚಾರ್ಯ ಮಧ್ವರ ಮಾತೆಂಬ ಧೂಳುಗಳಿಗೆ ವ್ಯಾಖ್ಯಾನಕಾರರು, ಎಲ್ಲ ದೇವತೆಗಳೇ ತಾನೇ ವ್ಯಾಖ್ಯಾನಕಾರರಾಗಿ ಬಂದದ್ದು. ವ್ಯಾಖ್ಯಾನಕಾರರ ಅಕ್ಷರಗಳು ಸೇರಿದಾಗ ಮಾತೆಂಬ ಧೂಳಿಗೆ ಸೇರಿದಾಗ ಏನಾಯಿತು ಅಂತಂದರೆ ನಮ್ಮ ದಿಕ್ಕುಗಳು, ನಮ್ಮ ವ್ಯಕ್ತಿಗಳ ದಿಕ್ಕುಗಳು ಅಂದರೆ ಅವರ ಸುತ್ತಮುತ್ತ ಅಂತ ಅರ್ಥ. ಏನಾಯಿತು? ಶುದ್ಧವಾಯಿತು, ವಾತಾವರಣ ಶುದ್ಧವಾಯಿತು ಅಂತ. ಆ ದೃಷ್ಟಿಯಿಂದ ವ್ಯಾಖ್ಯಾನಗಳು ಬಂದದ್ದು. ನಮಗೆ ಎಷ್ಟು ಅದರಿಂದ ಅರ್ಥ ಬೇಕು ಅದನ್ನೇ ರಾಯರು ಒಂದು ಮಾತಂದಿದ್ದಾರೆ, ಪ್ರತ್ಯಕ್ಷರಂ ಪ್ರತಿಪದಂ ಅನೇಕಾಕೂತ ಗರ್ಭಿತ ಸುಧಾ ಅಂತ. ಸುಧಾಕ್ಕೇನೆ ಹಾಗೆ ಹೇಳಬೇಕು ಅಂತಾದರೆ ಆಚಾರ್ಯ ಮಧ್ವರ ಗ್ರಂಥದಲ್ಲಿ ಎಷ್ಟು ಇರಲಿಕ್ಕಿಲ್ಲ. ಆದ್ದರಿಂದ ಈ ದೇವತೆಗಳು ಮಧ್ಯದಲ್ಲಿ ನಮಗೆ ಬೇಕೇ ಬೇಕು. ಅವರು ಮಧ್ವರ ಪಾದ ಧೂಳಿಯನ್ನು ತಾವು ದಿಕ್ಕುಗಳಿಗೆಲ್ಲ ಹರಡಿಸಿ ಅಲ್ಲಿ ನಮ್ಮ ದಿಕ್ಕು, ನಮ್ಮ ಅಂದರೆ ದಿಕ್ಕು ಶಬ್ದಕ್ಕೆ ನಮ್ಮ ಸುತ್ತಮುತ್ತಲಿನ ವಾತಾವರಣ ಅಂತ ಅರ್ಥ. ಆ ವಾತಾವರಣವನ್ನು ಶುದ್ಧ ಮಾಡಬೇಕು. ಆ ದೃಷ್ಟಿಯಿಂದ ಹಿಂದೆ ಹೇಳಿದರು ಎಲ್ಲ ಅವರು. ಹಾಗಾದರೆ ಪಾದಪೀಠಕ್ಕೆ ಅವರು ತಲೆ ತಾಗಿಸುವುದು, ಅಲ್ಲಿಂದ ಎದ್ದಿರತಕ್ಕಂತಹ ಚಿನ್ನದ ಧೂಳುಗಳು ಅದು ಇದರೊಟ್ಟಿಗೆ ಸೇರಿದ್ದು ಅಂತ. ಇನ್ನೊಂದು ಏನು ಅಂತಂದರೆ, ಮಧ್ವರದ್ದೇ ಈಗ ನಾವು ಹೋಗ್ತೇವೆ, ನಾವು ದೇವಸ್ಥಾನಗಳಿಗೆ ಹೋಗ್ತೇವೆ. ಅಲ್ಲಿ ಏನು ಮಾಡ್ತೇವೆ? ಪಾದ ದೇವರ ದೇವಸ್ಥಾನದ ಧೂಳು ಅಂತ ಹೇಳಿಕೊಂಡು ನಾವು ಅಲ್ಲಿಂದ ಅಲ್ಲಿ ಮುಟ್ತೇವೆ, ತಲೆಯ ಮೇಲೆ ಹಚ್ಚಿಕೊಳ್ತೇವೆ. ಆದರೆ ಏನಾಗಬೇಕು ಹಚ್ಚಿಕೊಳ್ಬೇಕು ಅಂತಾದರೆ ತಲೆಯ ಮೇಲೆ ಅಂತಂದರೆ ಅದು ಸುವರ್ಣಗಳಿಂದ ಕೂಡಿರಬೇಕು. ಅದು ಸುವರ್ಣ ನೋಡಿ ಇಲ್ಲಿ ಹಾಗೆ ಆದದ್ದು ಏನು ಅಂತ, ಆಚಾರ್ಯ ಮಧ್ವರ ಪಾದ ಧೂಳಿ ದೇವತೆಗಳ ಸುವರ್ಣದಿಂದ ಸೇರಿದೆ. ಸೇರಿದಾಗ ನಮಗೆ ಮನಸ್ಸಿಗೆ ರಂಜಕವಾಗಿ ರಂಜಿತಾ ಪಿಂಜರ ರಂಜಿತಾಶಾ ಅಂತೇಳಿ ನಮ್ಮ ಮನಸ್ಸಿಗೆ ರಂಜನೆ ಕೊಡತಕ್ಕದ್ದಾಯಿತು. ಅದೇ ರೀತಿಯಲ್ಲಿ ಇಲ್ಲಿ ಏನು ಅಂತಂದರೆ ಸುವರ್ಣ, ಆ ಪಾದ ಧೂಳಿಯನ್ನು ನಾವು ತಲೆಯ ಮೇಲೆ ಇಟ್ಟುಕೊಳ್ಳುವಾಗ ಈ ದೇವತೆಗಳೆಲ್ಲ ಏನು ವರ್ಣನೆ ಮಾಡಿದ್ದಾರೆ ಆ ಪಾದ ಧೂಳಿಯನ್ನು, ಆ ಸುವರ್ಣಗಳು, ಒಳ್ಳೆಯ ಅಕ್ಷರಗಳು, ದೇವತೆಗಳನ್ನು ವರ್ಣನೆ ಮಾಡಿದ್ದಾರೆ, ಆ ಅಕ್ಷರಗಳಿಂದ ಪಾದ ಧೂಳಿಯನ್ನು ಸೇರಿಸಿಕೊಳ್ಬೇಕು ನಾವು. ಅಂದರೆ ಏನರ್ಥ, ದೇವತೆಗಳು ಕೊಟ್ಟ ವರ್ಣನೆ ಏನುಂಟು ಅದನ್ನು ವರ್ಣನೆ ಮಾಡ್ತಾ ಮಾಡ್ತಾ, ಅಂದರೆ ಪಾದಧೂಳಿಯನ್ನು ವರ್ಣಿಸ್ತಾ ವರ್ಣಿಸ್ತಾ ನಾವು ಆ ಪಾದಧೂಳಿಯನ್ನು ತಲೆಯ ಮೇಲೆ ಹೊತ್ತುಕೊಳ್ಬೇಕಷ್ಟೇ ವಿನಃ, ಸಾಮಾನ್ಯವಾಗಿ ನಮ್ಮ ನಿಮ್ಮೆಲ್ಲರ ಕ್ರಮ ಹೇಗೆ ಅಂತಂದರೆ, ದೇವಸ್ಥಾನಕ್ಕೆ ಹೋಗುವಾಗ ಒಂದು ನಾಲ್ಕೈದು ಜನ ಗುಂಪಾಗಿ ಹೋಗ್ತೇವೆ, ದೇವರೊಳಗೂ ಹೋಗ್ತೇವೆ. ಹೋಗುವಾಗ ಅಲ್ಲಿ ಹೊಸ್ತಿಲಲ್ಲಿ ಮುಟ್ಟು ತಲೆಯ ಮೇಲೆ ಹಚ್ಚಿಕೊಳ್ಳುವುದು, ಆಮೇಲೆ ಅಲ್ಲಿ ಏನಿರುತ್ತೆ ಜಾಗ ಅದನ್ನೆಲ್ಲ ಮುಟ್ಟುವುದು, ತಲೆಗೆ ಮುಟ್ಟುವುದು, ಹೀಗೆಲ್ಲ ಮಾಡ್ತಾ ಇರ್ತೇವೆ. ಮಾಡುವಾಗ ಏನು ಮಾಡ್ತಾ ಇರ್ತೇವೆ, ನಮ್ಮ ಜೊತೆಗೆ ಬಂದವರೊಟ್ಟಿಗೆ ಮಾತಾಡ್ತಾನೇ ಇರ್ತೇವೆ. ಅದಕ್ಕೆ ದೇವತೆಗಳು ತೋರಿಸಿಕೊಟ್ರು ಏನು ಅಂತ, ಸುವರ್ಣಗಳು. ನಾವು ಇನ್ನೊಬ್ಬರ ಜೊತೆ ಮಾತಾಡ್ತೇವೆ ಏನುಂಟು, ಮಾತಿನಿಂದ ಸೇರಿತು ಆ ದೇವಸ್ಥಾನದ ಧೂಳು, ಆದರೆ ಅದು ಸುವರ್ಣದಿಂದ ಸೇರಲಿಲ್ಲ, ಬರೇ ವರ್ಣಗಳಿಂದ ಸೇರಿತು. ನಮಗೇನಾಗಬೇಕು? ಸುವರ್ಣದಿಂದ ಸೇರಬೇಕು. ಅದಕ್ಕೋಸ್ಕರ ಅಂದರೆ ದೇವತೆಗಳು ಕೊಟ್ಟಿರತಕ್ಕಂತಹ ಮಾತು ಏನುಂಟು, ಆ ಮಾತುಗಳಿಂದ ಪಾದ ಧೂಳಿಯನ್ನು ವರ್ಣನೆ ಮಾಡಿಕೊಂಡು ಮಾಡಿಕೊಂಡು ನಾವು ಅದನ್ನು ತಲೆಯ ಮೇಲೆ ಧರಿಸಿಕೊಳ್ಬೇಕು ಅಂತ ಹೇಳ್ತಾರೆ ತ್ರಿವಿಕ್ರಮ ಪಂಡಿತಾಚಾರ್ಯರು. ಏನು ಅಂತ? ಪಿಂಜರ ರಂಜಿತ ಆಶಾಹ ಅಂತ ಹೇಳಿ. ಹಾಗೆ ಮಾಡಿದಾಗ ಸುವರ್ಣದಿಂದ ಪಿಂಜರ ಹಳದಿ ಕೆಂಪಾಗಿದೆ ಅಂದರೆ ಕೂಡಿದೆ ಅಂತ ಅರ್ಥ. ಒಟ್ಟಿಗೆ ಕೂಡಿದಾಗ ಇನ್ನೂ ಚೆನ್ನಾಗಿ ಆಯಿತು ಅದು ಆ ಪಾದ ಧೂಳಿ. ಅಂತಹ ಧೂಳಿಗಳು ನಮ್ಮನ್ನು ರಕ್ಷಣೆ ಮಾಡಲಿ. ಪಿಂಜರ ಆರಂಜಿತ ಆಶಾಹ ಅಂತುಂಟು. ಆಶಾ ಶಬ್ದಕ್ಕೆ ಒಂದು ದಿಕ್ಕುಗಳು ಅಂತ ಅರ್ಥ, ಇನ್ನೊಂದು ನಮ್ಮ ನಿಮ್ಮ ಆಸೆಗಳು. ನಮ್ಮ ನಿಮ್ಮ ಆಸೆಗಳು ಒಳ್ಳೆ ರಂಜಿಸಬೇಕಾದ್ರೆ ರಂಜಿತ ಆಶಾಹ ಅಂತ. ರಂಜಿಸುವುದು, ಆಸೆಗಳು ರಂಜಿಸುವುದು ಅಂತಂದರೆ ನಮ್ಮ ನಿಮ್ಮ ಆಸೆಗಳು ಈಡೇರುವುದು ಅಂತ ಅರ್ಥ. ಆ ಆಸೆಗಳು ಈಡೇರಬೇಕಾದ್ರೆ ಬರೇ ಪಾದ ಧೂಳಿಯನ್ನು ತಲೆಯ ಮೇಲೆ ಹಚ್ಚಿಕೊಂಡ್ರೆ ಸಾಲದು, ಅದು ಸುವರ್ಣದಿಂದ ಕೂಡಿರಬೇಕು. ಸುವರ್ಣ, ಒಳ್ಳೆಯ ಅಕ್ಷರಗಳಿಂದ. ದೇವತೆಗಳು ಪಾದಧೂಳಿಯನ್ನು ಏನು ಅಂತ ವರ್ಣನೆ ಮಾಡಿದ್ದಾರೋ ಅದನ್ನು ವರ್ಣನೆ ಮಾಡ್ತಾ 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 ನಾವು ಅದನ್ನು ತಲೆಯ ಮೇಲೆ ಧರಿಸಿಕೊಂಡಾಗ ನಮ್ಮ ಆಸೆಗಳು ಆಶಾಹ ರಂಜಿತಾಹ, ನಮ್ಮ ಆಸೆಗಳು ಒಳ್ಳೆ ಬೆಳಗುತ್ತವೆ. ಒಳ್ಳೆ ಬೆಳಗುತ್ತವೆ ಅಂತಂದರೆ ಆಸೆ ಈಡೇರ್ತದೆ ಅಂತ ಅರ್ಥ. ಇಂತಹ ಧೂಳುಗಳು ನಮ್ಮನ್ನು ರಕ್ಷಣೆ ಮಾಡಲಿ ಅಂತೇಳಿ ಹಿಂದಿನ ಶ್ಲೋಕದಲ್ಲಿ ಹೇಳಿದರು. ಈಗ ಮುಂದಿನ ಶ್ಲೋಕದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಓಹೋ, ಅದನ್ನು ವರ್ಣನೆ ಮಾಡಿಕೊಂಡು ನಾವು ಪಾದಧೂಳಿಯನ್ನು ತಲೆಯ ಮೇಲೆ ಹಚ್ಚಿಕೊಳ್ಬೇಕಾ? ಅಯ್ಯೋ, ವರ್ಣನೆ ಮಾಡಲಿಕ್ಕೆ ನನ್ನಿಂದ ಎಲ್ಲಿ ಆಗುತ್ತದಪ್ಪ ಅಂಥೇಳಿ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ ತ್ರಿವಿಕ್ರಮ ಪಂಡಿತಾಚಾರ್ಯರು. ಏನು ಅಂತ? ಸರಿ, ಆ ಪಾದ ಧೂಳಿಯ ತಾಕತ್ತು ಏನು ಅಂತಂದರೆ, ನಮಗೆ ಏನು ಆದಿಗಳು, ವ್ಯಾಧಿಗಳು. ಆದಿ ಅಂದರೆ ಮಾನಸಿಕ ವ್ಯಥೆ, ವ್ಯಾಧಿ ಅಂದರೆ ಶರೀರಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು. ಈ ಕಾಯಿಲೆಗಳು ಬರ್ತಾವೆ, ಅನುಭವಿಸ್ತಿರ್ತವೆ. ಏನಪ್ಪ ನನ್ನ ಪ್ರಾರಬ್ಧ ಅಂತ ಪುನಃ ಹೇಳ್ತೇವೆ ನಾವು. ಹಾಗಾದರೆ ಉಪಾಧಿ ಅಂದರೆ ಏನು? ಅದೇ ಪ್ರಾರಬ್ಧವನ್ನೇ ಉಪಾಧಿ ಅಂದರೆ ಕಾರಣ ಅಂತ ಅರ್ಥ ಉಪಾಧಿ ಶಬ್ದಕ್ಕೆ. ಈ ಆದಿವ್ಯಾಧಿಗಳಿಗೆ ಕಾರಣವಾಗಿರತಕ್ಕಂಥ ಉಪಾಧಿ, ಅಂದರೆ ಆದಿವ್ಯಾಧಿಗಳಿಗೆ ನಿಮಿತ್ತವಾದದ್ದು. ಉಪಾಧಿ ಅಂದರೆ ನಿಮಿತ್ತವಾದ ಏನು? ನಮ್ಮ ನಿಮ್ಮ ಜನ್ಮಾಂತರದ ಪ್ರಾರಬ್ಧ ಕರ್ಮಗಳು ಅಥವಾ ಈ ಜನ್ಮದೇ ತೀಕ್ಷ್ಣವಾದ ಕರ್ಮನೂ ಆಗಿರ್ಬೋದು. ಇಂತಹ ಕರ್ಮಗಳು ಏನಿದ್ದಾವೆ, ಕಾರಣೀಭೂತವಾಗಿರತಕ್ಕಂತಹ ದೋಷಗಳು ಏನಿದ್ದಾವೆ, ಇದೇ ಉಪದ್ರ ಮಾಡುವುದು ನಮಗೆ.
ಇವುಗಳಿಂದಾಗಿಯೇ ನಮಗೆ ಇಂಥ ಆದಿವ್ಯಾಧಿಗಳು ಬರುವುದು. ಹಾಗಾದರೆ ಏನಾಗಬೇಕು? ಮೂಲಚ್ಛೇದ ಆಗಬೇಕು. ಕಾರಣವಾಗಿರತಕ್ಕಂಥ ಇವುಗಳನ್ನೀಗ ನಾಶ ಮಾಡಬೇಕು. ಅವುಗಳಿಗೆ ವಿರಹ ಅಂದರೆ ನಾಶವನ್ನು ಪ್ರಾಪಕಾಣಾಂ ಕೊಡತಕ್ಕಂಥವುಗಳು ಯಾವುದು? ಈ ಧೂಳುಗಳು. ಅಷ್ಟು ತಾಕತ್ತುಂಟು. ನಾವು ಧೂಳುಗಳನ್ನು ಅಕಸ್ಮಾತ್ ದೇವಸ್ಥಾನಕ್ಕೆ ಹೋಗಿಲ್ಲ, ಮನೆಯಲ್ಲೇ ಇದ್ದೇವೆ, ಈ ಧೂಳುಗಳನ್ನು ಎಣಿಸೋಣ. ಎಣಿಸಿದರೂ ನಮ್ಮ ಏನಾಗ್ತದೆ, ಆದಿವ್ಯಾಧಿಗಳಿಗೆ ಆದಿವ್ಯಾಧಿಗಳು ಪರಿಹಾರ ಆಗುವುದು ಅಂತ ಇಷ್ಟೇ ಅಲ್ಲ, ಆದಿವ್ಯಾಧಿ ಪರಿಹಾರದ ಇನ್ನೊಂದು ಆದಿವ್ಯಾಧಿ ಹುಟ್ಟಿಕೊಳ್ಳುತ್ತೆ. ಅದಕ್ಕೆ ಮೂಲ ಕಾರಣ ಏನುಂಟು? ಉಪಾಧಿ. ಮೂಲ ಕಾರಣ ಏನುಂಟು? ಆ ಮೂಲ ಕಾರಣ ಅದೇ ಒಂದು ಏನಾಗಿದೆ ಅಂತಂದರೆ ಉಪದ್ರ ಅಲ್ವೋ, ಮೂಲವೇ ಉಪದ್ರ ಅಲ್ವೋ, ಅದಕ್ಕೆ ನಾಶ ಮಾಡುವ ತಾಕತ್ತು ಈ ಧೂಳಿಗಳಿಗುಂಟು. ಪ್ರಾಪಕಾಣಂ ವಿರಹ ಅಂದರೆ ನಾಶವನ್ನು ಪ್ರಾಪಕಾಣಂ ಕೊಡತಕ್ಕಂಥವುಗಳು. ಆಮೇಲೆ ಇನ್ನೇನು ಮಾಡ್ತಾವೆ? ಸರಿ, ಎಲ್ಲ ಅನಿಷ್ಟ ಪರಿಹಾರ ಆಯಿತು, ಇನ್ನೇನಾಗಬೇಕು ನಮಗೆ ಅಂತಂದರೆ ಗುಣಗಳು ಬೇಕು. ಏನು? ಆ ಧೂಳುಗಳನ್ನು ವರ್ಣನೆ ಮಾಡಲಿಕ್ಕೆ ಬೇಕಾಗಿರತಕ್ಕಂಥ ಗುಣಗಳು ನಮ್ಮಲ್ಲಿ ಬೇಕು. ಅದನ್ನೇ ಅಂತ ಇದ್ದಾರೆ ಅಗ್ರ್ಯಾಣಂ ಗುಣಾನಾಂ ಅರ್ಪಕಾಣಂ. ಒಳ್ಳೆಯ ಮಾನಸಿಕ ನೆಮ್ಮದಿ ಸಿಗುತ್ತೆ. ಈ ಕೊಡತಕ್ಕಂಥ ತಾಕತ್ತು ಈ ಪಾದ ಧೂಳಿಗಳಿಗೆ ಉಂಟು. ಅಗ್ರ್ಯಾಣಂ ಗುಣ ಅಂದರೆ ಒಂದು ಮಾತ್ಸರ್ಯ ಇಲ್ಲದಿರುವಿಕೆ. ಇಲ್ಲದ ಸಾಮಾನ್ಯವಾಗಿ ಈಗ ಮಾಧ್ವೇತರರು ಮಧ್ವರ ಗುಣಗಳನ್ನು ಕೇಳಿ ತುಂಬ ಮತ್ಸರ ಪಡ್ತಾರೆ. ಆ ಮಾತ್ಸರ್ಯಾದಿ ದೋಷಗಳು ಯಾವುದೂ ಇರಬಾರ್ದು. ಆದ್ದರಿಂದ ಮಾತ್ಸರ್ಯದ ಅಭಾವ ಎನ್ನುವುದು ಒಂದು ಗುಣ. ಬೇಕು ಬೇಕು ನನಗೆ ಧೂಳುಗಳು ಬೇಕು ಬೇಕೆನ್ನತಕ್ಕಂಥ ಆಸೆಯೂ ಒಂದು ಗುಣ, ಉತ್ಸಾಹ ಒಂದು ಗುಣ. ಇಂತಹ ಶ್ರೇಷ್ಠವಾದ ಗುಣಗಳನ್ನು ಅರ್ಪಕಾಣ, ಅರ್ಪಕಾಣ ಅಂತಂದರೆ ಒದಗಿಸಿಕೊಡತಕ್ಕಂಥವುಗಳು. ಆಮೇಲೆ ಆನಂದ ಸಂದೋಹ, ಸಂದೋಹ ಅಂದರೆ ಸಮೂಹ, ಭಾರೀ ಮನಸ್ಸಿಗೆ ನೆಮ್ಮದಿ ಕೊಡುತ್ತದೆ. ನಮಗೆ ಬೇಕು ಬೇಕು ಅಂತ ಆಸೆ ಇರುತ್ತೆ, ಅದರ ಜೊತೆಯಲ್ಲಿ ಮಾನಸಿಕವಾದ ನೆಮ್ಮದಿಯನ್ನು ಕೂಡ ಕೊಡುತ್ತದೆ. ಸಂದೋಹ ಅಂದರೆ ಸಮೂಹ, ದಾ ಅಂದರೆ ಕೊಡತಕ್ಕಂಥವುಗಳು. ಎಂಥದ್ದು? ಚಿದಾನಂದ. ಚಿತ್ ಮತ್ತು ಅಂದರೆ ಮೋಕ್ಷದಲ್ಲಿ ಅಂತಲೂ ಆಗ್ಬೋದು, ಅದಕ್ಕೆ ಅರ್ಥ ಮಾಡ್ಬೋದು. ಮೋಕ್ಷದಲ್ಲಿ ನಮಗೆ ಸುಖವನ್ನು ಕೊಡತಕ್ಕಂಥದ್ದು, ಮೋಕ್ಷ ನಮಗೆ ಜ್ಞಾನವನ್ನು ಕೊಡತಕ್ಕಂಥದ್ದು, ಈ ರೀತಿಯಲ್ಲಿ ಜ್ಞಾನಮಯವಾದ ಆನಂದವನ್ನು ಕೊಡತಕ್ಕಂಥದ್ದು. ಅಂದರೆ ನಮಗೆ ಈಗ ಲೋಕದಲ್ಲಿ ಇಟ್ಟುಕೊಳ್ಳೋಣ, ಏನೊಂದು ನೆಮ್ಮದಿ ಬರುತ್ತೆ ನಮಗೆ, ಯಾವುದರಿಂದ ಬಂತಪ್ಪ ಈ ನೆಮ್ಮದಿ, ಅದನ್ನು ಇನ್ನೂ ಇನ್ನೂ ಸಂಪಾದನೆ ಮಾಡೋಣ ಅಂತ ಹೇಳಿಕೊಂಡು ಅದರ ಜ್ಞಾನ, ಆ ನೆಮ್ಮದಿಗೆ ಮೂಲ ಕಾರಣ ಏನುಂಟು? ಅನಿಷ್ಟಗಳಿಗೆ ಮೂಲ ಕಾರಣದ ಉಚ್ಚಾಟನೆ, ನೆಮ್ಮದಿಗೆ ಮೂಲ ಕಾರಣವಾದ ಕಾರಣದ ತಿಳುವಳಿಕೆ. ಇದು ನಿರಂತರವಾಗಿ ನಮಗೆ ಚಿರಂ ಅಂತಂದರೆ ನಿರಂತರವಾಗಿ ಉದಿತ ನಮ್ಮಲ್ಲಿ ಉಂಟಾಗಿರತಕ್ಕಂತಹ ಏನು ಚಿತ್ ಆನಂದಗಳ ಸಂದೋಹ ಸಮೂಹವನ್ನು ದಾನಾಂ ಕೊಡತಕ್ಕಂಥವುಗಳು. ಆಮೇಲೆ ಇನ್ನು ಅದೇ ದೈತ್ಯರಿದ್ದಾರೆ, ಮಧ್ವರನ್ನು ದೂಷಿಸುವವರು, ವಾಯುದೇವರನ್ನು, ದೇವರನ್ನು ಎಲ್ಲರನ್ನೂ ಕೂಡ ದೂಷಿಸುವವರು. ಅವರು ಯಾಕೆ ಅಂತಂದುಬಿಟ್ರೆ ಅವರ ಮನಸ್ಸೇ ಆ ರೀತಿಯಲ್ಲಿ ಉಂಟದು.
ಕೆಟ್ಟ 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 ಮನಸ್ಸುಳ್ಳವರವರು, ಅವರ ಸ್ವಭಾವನೇ ಕೆಟ್ಟದ್ದು. ಅದು ಯಾಕೆ ಕೆಟ್ಟದ್ದು ಅಂತಂದುಬಿಟ್ರೆ ಏನು ಮಾಡೋಣ, ಅದಕ್ಕೆ ಕಾರಣೀಭೂತವಾಗಿರತಕ್ಕಂಥ ದೋಷ ಆ ರೀತಿಯಲ್ಲಿ ಉಂಟು. ಆ ದೋಷದಿಂದಾಗಿ ದೋಷ ಪ್ರಮುಷಿತ ಕೆಟ್ಟಿರುವ ಮನಸಾಂ ಮನಸ್ಸುಳ್ಳವರು, ದ್ವೇಷಿಣ ಮಧ್ವರನ್ನು ವಾಯುದೇವರನ್ನು ದ್ವೇಷ ಮಾಡ್ತಾರೆ. ದ್ವೇಷ ಮಾಡುವುದು ತಮ್ಮೊಳಗೇ ದ್ವೇಷ ಮಾಡೋದಿಲ್ಲ, ದೂಷಕಾಣಂ ಇನ್ನೊಬ್ಬರ ಮುಂದೆ ಮಧ್ವರನ್ನು ತೆಗಳ್ತಾರೆ, ಬೈತಾರೆ ವಾಯುದೇವರನ್ನು, ದೂಷಕಾಣಂ. ಆದ್ದರಿಂದ ಅವರನ್ನು ಏನು ಅಂತ ಕರೆಯುವುದು? ದೈತ್ಯರು ಅಂತ ಕರೆಯುವುದು. ಇಂತಹ ದೈತ್ಯರಿಗೆ ಅಂಧೇ ತಮಸಿ ಆರ್ತಿಂ ವಿಧತತಾಂ, ನಿತ್ಯ ನರಕದಲ್ಲಿ ಅವರಿಗೆ ದುಃಖವನ್ನು ಕೊಡತಕ್ಕಂತಹದ್ದು ಯಾವುದು? ಈ ಧೂಳುಗಳು. ಅಷ್ಟು ಸಾಮರ್ಥ್ಯ ಈ ಧೂಳುಗಳಿಗುಂಟು. ಏತೇಷಾಂ ಇಂತಹ ಧೂಳುಗಳ ಸಂಸ್ಥವೇ ಹೊಗಳುವಿಕೆಯಲ್ಲಿ ಏಷಃ ಈ ತ್ರಿವಿಕ್ರಮ ಪಂಡಿತನು ಶಕ್ತಃ ಸಮರ್ಥನು ನ ಅಸ್ಮಿ ಆಗುವುದಿಲ್ಲ. ಹಿಂದೇನು ಹೇಳಿದರು ಅಂತಂದರೆ ಅದನ್ನು ವರ್ಣನೆ ಮಾಡ್ತಾ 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 ಆ ಧೂಳಿಯನ್ನು ತಲೆಯ ಮೇಲೆ ಹಚ್ಚಿಕೊಳ್ಬೇಕು ಅಂತ ಹೇಳಿದರು. ಆವಾಗ ಪಕ್ಕ ತಲೆಗೆ ನಮ್ಗೆ ಅಹಂಕಾರ, ಓ ವರ್ಣನೆ ನಾನು ಮಾಡಿಕೊಂಡೆ ಅದನ್ನು ಧೂಳನ್ನು ತಲೆಗೆ ಹಚ್ಚಿಕೊಳ್ತೇನೆ ಅಂತ ನಮಗೇನಾದರೂ ಅಹಂಕಾರ ಬರುವ ಪ್ರಸಂಗ ಇದ್ದರೆ ಪಂಡಿತಾಚಾರ್ಯ ತಕ್ಷಣ ಅಂದರು, ನನಗೇನೇ ಅದನ್ನು ಪೂರ್ತಿ ವರ್ಣನೆ ಮಾಡಲಿಕ್ಕೆ ತಾಕತ್ತಿಲ್ಲ ಅಂತೆ, ದೇವತೆಗಳು ಮಾಡಿದ ವರ್ಣನೆ ಏನುಂಟು ಅದನ್ನು ನಾನು ನನ್ನ ಬಾಯಲ್ಲಿ ಹೇಳಲಿಕ್ಕೇನೆ ನನಗೆ ಅಷ್ಟು ಯೋಗ್ಯತೆ ಇಲ್ಲ. ಇಂತಹ ಸಾಮರ್ಥ್ಯವುಳ್ಳದ್ದು ಈ ಧೂಳುಗಳು ನನ್ನನ್ನು ಪವಿತ್ರೀಕರಿಸಲಿ, ನನ್ನನ್ನು ಶುದ್ಧವನ್ನಾಗಿ ಮಾಡಲಿ. ನಾನು ಶುದ್ಧ ಆಗಿಬಿಟ್ರೆ ಹೇಗೆ, ಮಾನಸಿಕ ದೈಹಿಕ ಎರಡು ಶುದ್ಧ ಆದರೆ ಮತ್ತೆ ನಾನು ಅದನ್ನು ವರ್ಣನೆ ಮಾಡಲಿಕ್ಕೆ ಸಮರ್ಥನಾಗುತ್ತೇನೆ. ಅಂದರೆ ಹಾಗಾದರೆ ಏನಾಯಿತು, ಮೊದಲು ಆರಂಭದಲ್ಲಿ ನಾವು ಬರೇ ಪಾದಧೂಳಿ ಪಾದಧೂಳಿ ಅಂತ ಹೇಳಿಕೊಂಡು ತಲೆ ಮೇಲೆ ಧರಿಸುವುದು, ಆಮೇಲೆ ನಿಧಾನವಾಗಿ ಆ ಇದರಿಂದ ಏನಾಗುತ್ತೆ ಅಂತಂದುಬಿಟ್ರೆ ನಮ್ಮ ವಾತಾವರಣ ಎಲ್ಲ ಸ್ವಲ್ಪ ಶುದ್ಧ ಆಗಲಿಕ್ಕೆ ಶುರುವಾಗ್ತದೆ. ಶುದ್ಧ ಆಯಿತು ಅಂತಂದರೆ ನಮಗೆ ದೇವತೆಗಳು ಹೊಗಳಿದ ಕ್ರಮ ನಮಗೂ ಗೊತ್ತಾಗುತ್ತೆ. ಆ ಕ್ರಮದಿಂದ ನಾವು ಮತ್ತೆ ಅದನ್ನು ವರ್ಣನೆ ಮಾಡಿದೆವು ಅಂತಂದರೆ ಈಚೆ ಬದಿಯಲ್ಲಿ ಮೋಕ್ಷ ಸಿಗುತ್ತೆ, ನಮಗೆ ಉಪದ್ರ ಮಾಡತಕ್ಕಂಥ ದೈತ್ಯರಿಗೆ ನಿತ್ಯ ದುಃಖ ಸಿಗುತ್ತೆ. ಇಂತಹ ಸಾಮರ್ಥ್ಯವುಳ್ಳದ್ದು ಈ ಗುಣಗಳು. ಹಾಗಂತ ಓ ಹಾಗಾದರೆ ವರ್ಣನೆ ಮಾಡ್ತೇನೆ ನಾನು ಅಂತ ಅಹಂಕಾರ ಪಡಬೇಡಿ ಪಂಡಿತಾಚಾರ್ಯರಂತಾರೆ. ಎಷ್ಟು ವರ್ಣನೆ ಮಾಡಿದರೂ ಕಮ್ಮಿಯೇ. ಆದ್ದರಿಂದ ಏನು ಹೇಳಬೇಕು, ವರ್ಣನೆ ಮಾಡಲಿಕ್ಕೆ ನನ್ನಿಂದ ಸಾಧ್ಯನೇ ಇಲ್ಲ. ಒಂದು ಎಷ್ಟು 10-20 ರೂಪಾಯಿ ಇರ್ಬೋದು ಒಬ್ಬ ವ್ಯಕ್ತಿಯಲ್ಲಿ, ಆದರೆ ಹೇಳುವುದೇನು, ಅವ ಬಡವ ಅಂತ ಹೇಳುವುದು, ಅವನಲ್ಲಿ ಸಂಪತ್ತಿಲ್ಲ ಅಂತ ಹೇಳುವುದು. ಅದೇ ರೀತಿಯಲ್ಲಿ ಏನೋ ಚಾರು ಚೂರು ನಾನು ವರ್ಣನೆ ಮಾಡ್ಬೋದು, ಆದರೆ ವರ್ಣನೆಗೆ ಉಳ್ಕೊಂಡದ್ದು ತುಂಬ ಉಂಟು. ಆದ್ದರಿಂದ ನಾನು ವರ್ಣನೆ ಮಾಡಲಿಕ್ಕೆ ಅಸಮರ್ಥ ಅಂಥೇಳಿ ಪಂಡಿತಾಚಾರ್ಯರು ವಾಯುದೇವರ ಪಾದಧೂಳಿಯ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. 20 ನಿಮಿಷನ.